ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತು ಅಮ್ಮ ದೋಸೆ ಹಿಟ್ಟು ಪ್ರಿಪೇರ್ ಮಾಡ್ತಾಯಿದ್ರು ವನಿಷ್ಕಾಗೋಸ್ಕರ. ಅಂದರೆ ಅವಳು ದೊಡ್ಡವಳಾದರೂ ದೋಸೆನ ಇಷ್ಟಪಟ್ಟು ತಿಂತಾ ಇದ್ದಾಳೆ. ಅಂದರೆ ಇವಳಿಗೆ 10 ಮಂತ್ಸಿಂದ ಈ ದೋಸೆ ರೆಸಿಪಿನ ಮಾಡಿ ತಿನ್ನಿಸ್ತಾ ಇದ್ದೀವಿ. ಸೊ 10 ಮಂತ್ಸಿಂದನೂ ಅವಳಿಗೆ ತುಂಬಾ ಇಷ್ಟಪಟ್ಟು ತಿಂತಾಳೆ. ಸೊ ಫಸ್ಟು 10 ಮಂತ್ಸಲ್ಲಿ ಅವಳಿಗೆ ಕೊಡಬೇಕಾದ್ರೆ ನಾವು ತುಂಬ ಕಡಿಮೆ ಪ್ರಮಾಣದಲ್ಲಿ ಕೊಡ್ತಾಯಿದ್ದಿದ್ದು. ಅಂದರೆ ಒಂದು ಸೇರು ಅಕ್ಕಿ ತೊಗೊಂಡ್ರೆ ಒಂದು ಹಿಡಿಯುವಷ್ಟು ತೊಗರಿಬೇಳೆ, ಉದ್ದಿನಬೇಳೆ, ಹೆಸರು ಕಾಳು ಅಥವಾ ಹೆಸರು ಬೇಳೆ, small tea or coffee cups ಸಿಗುತ್ತಲ್ವ, so ಅದರಲ್ಲಿ ಒಂದೊಂದು ಲೋಟ ಹಾಕ್ಕೊಳ್ಳಿ, ನಿಮಗೆ ಚೆನ್ನಾಗಿರುತ್ತೆ ಮೆಷರ್ಮೆಂಟು. ಸೊ ಸಪ್ರೇಟಾಗಿ ಒಣಗಿಸಿಟ್ಕೊಂಡಾದಮೇಲೆ ನಾವು ಇದನ್ನು ಮಿಲ್ ಮಾಡಿ ಇಟ್ಕೊಂಡ್ರೆ ಅಂದರೆ ಹಿಟ್ಟು ರೆಡಿ ಆಗುತ್ತೆ, ದೋಸೆ ಹಿಟ್ಟು. ಸೊ ಯಾವಾಗ ಬೇಕೋ ಆವಾಗ ಮಿಕ್ಸ್ ಮಾಡಿ ಇನ್ಸ್ಟೆಂಟಾಗೂ ಬಿಟ್ಕೋಬೋದು, 1-2 ಅವರ್ಸ್ ಬಿಟ್ಟಾದರೂ ಬಿಟ್ಕೋಬೋದು. ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದಾದಮೇಲೆ ಇದು ಅಡ್ಜಸ್ಟ್ ಆಗ್ತಿದೆ ಮಗುಗೆ ಅಂತ ಆದಮೇಲೆ ಸೊ ನೆಕ್ಸ್ಟು ನಾವು ಸೀಡ್ಸ್ ಆಗಿರಲಿ ಮಿಲೆಟ್ಸ್ ಆಗಿರಲಿ ಒಂದೊಂದೇ ಆ್ಯಡ್ ಮಾಡ್ಕೊತಾ ಹೋಗ್ಬೋದು. ಸೊ ಇವಾಗಲೇ ಒಂದೇ ಸಲ ಕೊಟ್ಟರೆ ಮಗುಗೆ ಡೈಜೆಷನ್ ಪ್ರಾಬ್ಲಮ್ಸ್ ಆಗುತ್ತೆ. ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಕೊಡ್ತಾ ಹೋದಾಗ ಮಗುಗೂ ಅಷ್ಟೇ ಅಡ್ಜಸ್ಟ್ ಆಗುತ್ತೆ, ವಾಮಿಟಿಂಗ್ ಆ ಥರ ಏನೂ ಪ್ರಾಬ್ಲಮ್ಸ್ ಆಗೋಲ್ಲ. ಸೊ ಸಮರ್ಥ ಅವ್ರ ದೊಡ್ಡಮ್ಮ ಅವ್ರದ್ದು ಗುರುಪ್ರವೇಶ ಇತ್ತು. ಸೊ ಇದು ಹಿಂದಿನ ದಿನ ಸಂಜೆ ಗುರುಪ್ರವೇಶಕ್ಕೆ ಹೋಗಿದ್ವಿ. ಪುರೋಹಿತರೆಲ್ಲ ಬಂದು ಆಲ್ರೆಡಿ ರೆಡಿ ಮಾಡ್ಕೊತಾ ಇದ್ದಾರೆ ಪೂಜೆಗೆಲ್ಲ. ಸೊ ನಾವು ಹೋಗಿ ಟಿಫನ್ ತಿಂದ್ಕೊಂಡು ಪೂಜೆಗೆಲ್ಲ ಹೆಲ್ಪ್ ಮಾಡೋದು ಮಾಡ್ತಾಯಿದ್ವಿ. ಸೊ ಮನೆ ಹೇಗಿದೆ ಅಂತ ನಿಮಗೆ ಒಂದ್ಸಲಿ ತೋರಿಸ್ತೀನಿ ನೋಡಿ. ಅದು ಎಂಟ್ರೆನ್ಸ್ ಆವಾಗಲೇ ತೋರಿಸಿದ್ದು. ಇಲ್ಲೊಂದು ರೂಮು, ಇಲ್ಲೊಂದು ಪೂಜಾ ರೂಮು, ಸೊ ಸ್ಮಾಲ್ ಕಾರಿಡಾರು. ಸೊ ಅಲ್ಲಿ ಒಂದು ವಾಶ್ ಬೇಸಿನ್ನು ಮತ್ತು ವಾಶ್ರೂಮು. ಸೊ ಮತ್ತು ಇನ್ನು ಸ್ಟೇರ್ ಕೇಸ್, ಕಿಚನ್ ಹತ್ರ ಇನ್ನು ಸ್ಟೇರ್ ಕೇಸ್ ಬರುತ್ತೆ. ಅಂದರೆ ಇದು ಕೊಂಡ್ಕೊಂಡಿರೋದು ಮನೆ. ಸೊ ಅದನ್ನೇ ಸ್ವಲ್ಪ ವುಡ್ ವರ್ಕ್ ಇಂಟೀರಿಯರ್ ಎಲ್ಲ ಮಾಡಿಸಿರೋದು. ಸೊ ಮೇಲೆ ಬಂದರೆ 2 ರೂಮ್ ಇದೆ. ತುಂಬಾ ಸ್ಪೇಷಿಯಸ್ ಆಗಿದೆ, ತುಂಬಾ ಚೆನ್ನಾಗಿದೆ ರೂಮ್ಸ್ ಎಲ್ಲ. ಆಪೋಸಿಟ್ ಆಪೋಸಿಟ್ ರೂಮ್ಸು ಎರಡು ಕೂಡ. ಸೊ ವಿಷ್ಕನ ಕರ್ಕೊಂಡು ನಾನು ಮನೆ ನೋಡ್ತಾ ಇದ್ದೀನಿ. ಸೊ ನಾನು ಬ್ಲ್ಯಾಕ್ ವಿತ್ ಗೋಲ್ಡ್ ಕಲರ್ ಕಾಂಬಿನೇಷನ್ದು ಸ್ಯಾರಿ ಹಾಕಿದ್ದೆ. ಅಂದರೆ ಇದು ತುಂಬ ವರ್ಷ ಆಗೋಗಿತ್ತು <laughs> ತೊಗೊಂಡು, ಜಾಸ್ತಿ ವೇರ್ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಮೇಯ್ನ್ಲಿ ಬ್ಲೌಸ್ ಹಾಕ್ತಾಯಿರಲಿಲ್ಲ ಅಂತ ಹೇಳಿ ಹಾಕ್ತಾಯಿರಲಿಲ್ಲ. ಸೊ ಒಂದು ಬ್ಲೌಸ್ ತರಿಸ್ಕೊಂಡೆ, ರೆಡಿ ಬ್ಲೌಸ್ ಆನ್ಲೈನಲ್ಲಿ. ಸಿಕ್ಕಾಪಟ್ಟೆ ಸಖತ್ತಾಗಿತ್ತು ಮತ್ತು ಕಂಫರ್ಟಬಲ್ ಆಗಿತ್ತು ಮತ್ತು ತುಂಬ ಚೆನ್ನಾಗಿ ಮ್ಯಾಚ್ ಕೂಡ ಆಗ್ತಾಯಿತ್ತು. ಸೊ ಯಾರಿಗಾದ್ರೂ ಆ ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಶೇರ್ ಮಾಡ್ತೀನಿ. ಸೊ ಇವಾಗ ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಸೊ ವಿಷ್ಕಾ ವನಿಷ್ಕಾ ಸೈಲೆಂಟಾಗಿ ಕೂತ್ಕೊತಾ ಇದ್ರು ಸ್ವಲ್ಪ ಹೊತ್ತು, ಸ್ವಲ್ಪ ಹೊತ್ತು ಆಚೆ ಈಚೆ ಓಡಾಡೋದೆಲ್ಲ ಮಾಡ್ತಾಯಿದ್ರು. ಸೊ ಇವಾಗ ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದಾರೆ ನೋಡಿ.
ಸೊ ಸೊಮ್ಮತ್ಕಿವರು ಸ್ವಂತ ದೊಡ್ಡಪ್ಪ ದೊಡ್ಡಮ್ಮ, ಅಂದರೆ ನಮ್ಮ ಮಾವನವರ ಅಣ್ಣ ಅತ್ತಿಗೆಯವರು.
ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕಮೆಂಟ್ ಮಾಡೋದು ಮರಿಬೇಡಿ.
ಸೊ ವನಿಷ್ಕಾ ನಾನು ಹೋಗ್ತೀನಿ ಅಲ್ಲಿಗೆ ಅಂತ ಹೇಳಿ ಹೇಳ್ತಾಯಿದ್ಲು. ಬಟ್ ಎಲ್ಲಿ ಓಡಾಡ್ಬಿಟ್ಟು ಎಲ್ಲಿ ಬೀಳಿಸ್ತಾರೋ ಅನ್ನೋದೊಂದು ದೊಡ್ಡ ಟೆನ್ಷನ್ ಇರುತ್ತೆ ನೋಡಿ. ಅದಕ್ಕೆ ಹತ್ರ ಸುಮ್ಮನೆ ಕೂತಿದ್ದಾಳೆ, ಮಾತಾಡ್ತಾಯಿದ್ದಾಳೆ ಅವಳು ಅಂತ ಕಿರ್ಚೋದು ಎಲ್ಲ. ಮತ್ತು ಸುಮ್ಮನೆ ಒಂದು ಕಡೆ ಕೂತ್ಕೊಳ್ಳಲ್ಲ, ಓಡಾಡ್ತಾ ಇರಬೇಕು ವನಿಷ್ಕಾ. ಸೊ ಇವಾಗ ಪೂಜೆ ಎಲ್ಲ ಆಲ್ಮೋಸ್ಟ್ ಆಯಿತು. ವನಿಷ್ಕಾಗೆ ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು ತುಂಬಾ. ಸೊ ಇವಾಗ ಊಟ ಎಲ್ಲ ಬರ್ತಾಯಿದೆ, ಅಂದರೆ ಕ್ಯಾಟ್ರಿಂಗ್ ಅಲ್ವಾ, ಸೊ ಅವ್ರು ಬಂದು ಇವಾಗ ಜೋಡಿಸ್ಕೋತಾ ಇದ್ದಾರೆ. ನಮ್ಮ ಅತ್ತೆ ಮತ್ತು ಪುಷ್ಪತ್ತೆ ಅಂತ ಹೇಳಿ ಅವರು ಸೀನಿಯರ್ ಸೀನಿಯರ್ ಅಂತ ಹೇಳಿ ರೇಗಿಸ್ತಾ ಇರ್ತೀವಿ ಅವ್ರನ್ನ. ಸೊ ನೆಕ್ಸ್ಟ್ ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕೂತ್ಕೊಂಡ್ವಿ, ಅನು, ನಾನು, ಕಾವ್ಯತ್ಗೆ, ಚಂದು ಅತ್ತಿಗೆ ಎಲ್ಲರೂ. ಸೊ ಸೀಸನ್ ಬೇರೆ ಚೇಂಜ್ ಆಯ್ತಲ್ಲ, ಸೊ ಮಕ್ಕಳಿಗೆ ನೆಗಡಿ ಕೆಮ್ಮು ಆಗ್ತಾನೇ ಇರುತ್ತೆ. ಸೊ ನೆಗಡಿ ಕೆಮ್ಮು ಎಲ್ಲ ಆದಾಗ ಸ್ವಲ್ಪ ನೀಲಗಿರಿ ಎಣ್ಣೆನ ಅವರಿಗೆ ಸ್ಮೆಲ್ ಮಾಡಿಸೋದಾಗಿರಲಿ, ಅವ್ರು ಮಲ್ಕೊಂಡಾಗ ಆ ಜಾಗದಲ್ಲಿ ಒಂದೆರಡು ಡ್ರಾಪ್ಸ್ ಹಾಕೋದಾಗಿರಲಿ ಮಾಡಿದ್ರೆ ತುಂಬಾ ಅವರಿಗೆ ರಿಲೀಫ್ ಫೀಲ್ ಆಗುತ್ತೆ ಮತ್ತು ತುಂಬಾ ಹೆಲ್ಪ್ ಕೂಡ ಮಾಡುತ್ತೆ ಅದು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ರೆಡಿಯಾಗಿ ಹೋಗ್ತಾಯಿದ್ದೀನಿ. ನೋಡಿ ಹೇಗೆ ಕಾಣಿಸ್ತಾ ಇದೆ ನನ್ನ ಸ್ಯಾರಿ ಮತ್ತು ಬ್ಲೌಸು. ಸೊ ಆಲ್ಮೋಸ್ಟ್ ಪೂಜೆ ಎಲ್ಲ ಆಗಿತ್ತು. ಸೊ ಇಲ್ಲಿ ಉವಿಷ್ಕ, ವನಿಷ್ಕ ಮತ್ತು ಅನ್ವಿತ್ ರಾಜ್ ಅಂತ ಹೇಳಿ. ಸೊ ಅನ್ವಿತ್ ರಾಜ್ಗೂ ಮತ್ತು ವನಿಷ್ಕಾಗೂ 3 months difference. So ಹಂಗೆ ಸಮರ್ಥ್ ಮತ್ತು ಪೃಥ್ವಿ ಅಂತ ಅವರಿಬ್ಬರಿಗೂ 2 months difference ಇತ್ತು. ಸೊ ನೋಡಿ ಇಲ್ಲಿ all KSIC ladies in one frame. So ನೋಡಿ ಎಲ್ಲ ಫೋಟೋಗೆಲ್ಲ ರೆಡಿ ಆಗ್ತಾಯಿದ್ದಾರೆ. ಸೊ ನಿಮಗೆಲ್ಲ ಯಾವ ಕಲರ್ ಇಷ್ಟ ಆಯಿತು ಇದರಲ್ಲಿ KSIC ಸ್ಯಾರಿಲಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ನೀವೆಲ್ಲರೂ. ಸೊ ಪುಷ್ಪಕ್ಕೂ ಅಷ್ಟೇ ಸ್ವಲ್ಪ ಲೇಟಾಗಿ ಬಂದರು, ಅಂದರೆ ಪಾಪು ಇನ್ನೂ 5 months baby ಅಲ್ವಾ, ಸೊ ಅದಕ್ಕೆ ಅವ್ರು ಸ್ವಲ್ಪ ನಿಧಾನಕ್ಕೆ ಬಂದರು. ಸೊ ನೋಡಿ ನಾವು ಎಲ್ಲರೂ ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ದೀವಿ. ಸೊ ಮಕ್ಕಳ ಜೊತೆ ಫೋಟೋಸ್ ಆಲ್ಮೋಸ್ಟ್ ಕಡಿಮೆ ಆಗಿಬಿಟ್ಟಿರುತ್ತೆ ಇವಾಗ. ಅವರು ನೋಡ್ಕೊಳ್ಳೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿರುತ್ತೆ, ಅದ್ರ ಮಧ್ಯ ಫೋಟೋಗೆ ಟೈಮೇ ಸಿಗಲ್ಲ, ಹಂಗಾಗ್ಬಿಟ್ಟಿದೆ ಇವಾಗ ಲೈಫು. ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಮಕ್ಳಂದಮೇಲೆ ಎಷ್ಟು ಕಷ್ಟ ಇರುತ್ತೆ, ಅದು ಚಿಕ್ಕ ಚಿಕ್ಕ ಮಕ್ಕಳು ಇಬ್ಬರು ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ. ಸೊ ಇವಾಗ ನಾವು ಊರ ಕಡೆ ಹೊರಟಿದ್ದೀವಿ, ಅಂದರೆ ಪುಷ್ಪಕ್ಕ ಅವ್ರ ಜೊತೆನೇ ಹೊರಟಿದ್ದೀವಿ. ಸಮಾತಿಗೆ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ. ಸೊ ನಾವೆಲ್ಲರೂ ಹೊರಟಿದ್ದೀವಿ ಊರಿಗೆ. ಸೊ ಫಸ್ಟ್ ಟೈಮ್ ಬರ್ತಾಯಿದ್ದಾರಲ್ವ ಪುಷ್ಪಕ್ಕ ಪಾಪು ಜೊತೆ ಮನೆಗೆ, ಸೊ ಅದಕ್ಕೆ ನಮ್ಮತ್ತೆ ಆರತಿ ಮಾಡಿ ಅವ್ರನ್ನ ಒಳಗೆ ಕರ್ಕೊತಾ ಇದ್ದಾರೆ. ಸೊ ವನಿಷ್ಕಾ ನೋಡಿ ಅದೊಂದು 1 kgದು ಪ್ಯಾಕ್ ಅದು ರವೆ, ಅದನ್ನು ಇಟ್ಕೊಂಡು ಓಡಾಡ್ತಿದ್ದಾಳೆ ಕಿಚನಿಂದ ನನಗೆ ತಂದು ಕೊಡೋದು, ಮತ್ತು ನನ್ನಿಂದ ಇಸ್ಕೊಂಡೋಗಿ ಮತ್ತು ಅಮ್ಮಮ್ಮಂಗೆ ಕೊಡೋದು, ಆ ಥರ ಆಟ ಆಡ್ತಾ ಇದ್ದಾಳೆ ಅವಳು. ಸೊ ನೋಡಿ ಏನು ಹೊಸ ಹೊಸದು ಎಷ್ಟು ಆಟ ಕಲ್ತಿದ್ದಾಳೆ ಅಂದರೆ ಅವಳು. ನೋಡಿ ಇವಾಗ ಒಂದು ಕ್ಯೂಬ್ಸ್ ಇತ್ತು, ಸೊ ಅದ್ರ ಮೇಲೆ ಕುತ್ಕೊಳ್ಳೋಕೆ ಅವಳು ಎಷ್ಟು ಟ್ರೈ ಮಾಡ್ತಾ ಇದ್ದಾಳೆ ನೋಡಿ. ಸೊ ಮಕ್ಕಳು ನೋಡೋದೇ ಒಂದು ಖುಷಿ ಆಗುತ್ತೆ, ಮತ್ತು ಅವ್ರು ಹೊಸ ಹೊಸ ವಿಷಯ ಕಲಿಯೋದು, ಅವ್ರು ಹೊಸ ಹೊಸ ಒಂದೇನೋ ಒಂದು ಹೊಸತನ ಮಾಡಿದಾಗ ನಮ್ಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಸೊ ಉವಿಷ್ಕಾ ವನಿಷ್ಕಂದೇ ಒಂದು ಫುಲ್ ವ್ಲಾಗ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. So thank you for watching, ಧನ್ಯವಾದ. Have a good day, take care, bye. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.